ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ Kset ಪಾಸಾಗಿರುವಂಥ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಯಾಕಂದರೆ ಇವತ್ತಿನ ಹಲವಾರು ಪೇಪರ್ಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಲವಾರು ಕಾಲೇಜುಗಳಲ್ಲಿ ಇರುವಂಥ ವೇಕೆನ್ಸಿಗಳನ್ನು ಫಿಲ್ ಮಾಡಬೇಕು ಅಂಥೇಳಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಹಾಯಕ ಪ್ರಾಧ್ಯಾಪಕರು ಪೋಸ್ಟ್ ಅಂದರೆ ಸುಮಾರು 1033 ಹುದ್ದೆಗಳಿಗೆ ಅತಿ ಶೀಘ್ರದಲ್ಲೇ ಏನು ಅಧಿಸೂಚನೆಯನ್ನು ಹೊರಡಿಸುವಂಥ ಚಾನ್ಸಸ್ ಇದೆ. ಇಲ್ಲಿ ನೋಡಿ, ಇವತ್ತಿನ ಪೇಪರಲ್ಲಿ ಬಂದಿರುವಂಥ ಒಂದು ಮಾಹಿತಿ ಇದು. ಸೊ ಇಲ್ಲಿ 1033 ಹುದ್ದೆಗಳು ಖಾಲಿ ಇದೆ ಅಂಥೇಳಿ ಕಾಲೇಜು ಶಿಕ್ಷಣ ಇಲಾಖೆ ಆರ್ಥಿಕ ಇಲಾಖೆಗೆ ಏನು ಕೊಟ್ಟಿದೆ, ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಸೊ ಆ ಒಂದು ಪ್ರಸ್ತಾವನೆಯನ್ನು ಅಕ್ಸೆಪ್ಟ್ ಮಾಡಿಕೊಂಡು ಪರ್ಮಿಷನ್ ಏನಾರ ಕೊಟ್ಟರು ಅಂದರೆ ಆರ್ಥಿಕ ಇಲಾಖೆಯವರು 1033 ಹುದ್ದೆಗಳಿಗೆ ಏನು ನೋಟಿಫಿಕೇಷನನ್ನು ಮಾಡುವಂಥ ಎಲ್ಲ ಚಾನ್ಸಸ್ಸು ಕಾಣ್ತಾ ಇದೆ. ಹಾಗಾದರೆ ಈ ಒಂದು 1033 ಹುದ್ದೆಗಳು ಇನ್ ಕೇಸ್ ನೋಟಿಫಿಕೇಷನ್ ಆದರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂದರೆ, ರೀಸೆಂಟಾಗಿ Kset ಕ್ಲಿಯರ್ ಯಾರು ಮಾಡ್ಕೊಂಡಿದ್ದಾರೆ, 2023-24ರಲ್ಲಿ ಯಾರು ಮಾಡ್ಕೊಂಡಿದ್ದಾರೆ, ಸೊ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ನಿನ್ನೆ ಮೊನ್ನೆ UGC ಅವರು ಕೆಲವೊಂದು ಗೈಡ್ಲೈನ್ಸ್ನ ಬಿಟ್ಟಿದ್ದಾರೆ. ಆ ಗೈಡ್ಲೈನ್ಸು ಕೂಡ ಸ್ವಲ್ಪ ನೋಡ್ಕೊಳ್ಳಿ. ಯಾವಾಗ ಬಿಡ್ಬೋದು ನೋಟಿಫಿಕೇಷನ್ ಅಂತ ಹೇಳೋದಾದರೆ, ಸೊ ಹಾರ್ಡ್ಲಿ ಇನ್ನೇನು ಗೌರ್ಮೆಂಟ್ನ ಕೈಯಲ್ಲೇನಿದೆ, ಒಳ ಮೀಸಲಾತಿಯನ್ನು ಒಂದು ಜಾರಿಗೆ ತರಬೇಕು ಅಂತ ಏನಿದ್ದಾರೆ, ಅದೊಂದು ಹಾರ್ಡ್ಲಿ ಇನ್ನೊಂದು 2ರಿಂದ 3 ತಿಂಗಳು ಟೈಮ್ ತಗೊಳ್ಳುತ್ತೆ. 2-3 ತಿಂಗಳು ಟೈಮ್ ಅಂದ್ರೂ ಕೂಡ February, March, April, so June, July ಈ ಒಂದು 2 ತಿಂಗಳಲ್ಲಿ ಏನು Assitant professor ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಸೊ ತಾವೆಲ್ಲ ಪ್ರಿಪೇರ್ ಆಗಿ, ನೋಟಿಫಿಕೇಷನ್ ಆದ ನಂತರ ಪ್ರಿಪೇರ್ ಆಗ್ತೀನಿ ಅಂತ ಮನೇಲಿ ಸುಮ್ಮನೆ ಕೂತ್ಕೋಬೇಡಿ. ಯಾಕಂದರೆ ಹಾಕಿರೋ ಬೀಜ ಒಂದೇ ದಿನಕ್ಕೆ ನಿಮಗೆ ಹಣ್ಣನ್ನು ಕೊಡೋದಿಲ್ಲ, ಅದು ಹಲವಾರು ವರ್ಷಗಳ ಕಾಲ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೋಟಿಫಿಕೇಷನ್ ಈ ವರ್ಷದಲ್ಲಿ ಆಗೋದಂತೂ ಪಕ್ಕ. ಸೊ ತಾವೆಲ್ಲ ಯಾರೆಲ್ಲ Kset prepare ಮಾಡ್ಕೊಂಡಿದ್ದೀರಿ, ಅದರಲ್ಲಿ ಹಲವಾರು ಅಭ್ಯರ್ಥಿಗಳು ಆಲ್ರೆಡಿ ವರ್ಕ್ ಮಾಡ್ತಾಯಿದ್ದೀರಿ, Assitant professor ನಾನು ಆಗಲೇಬೇಕು, ಈಗ ಇರೋವಂಥ ಜಾಬಿಂದ ಬೇರೆ ಜಾಬಿಗೆ ಶಿಫ್ಟ್ ಆಗಬೇಕು ಅಂತ ಆಸೆ ಇರೋರು ದಯವಿಟ್ಟು ಪ್ರಿಪೇರ್ ಆಗಿ, ಇವತ್ತಿನಿಂದನೇ ಆ್ಯಕ್ಟಿವ್ ಆಗಿ. ಯಾಕಂದರೆ ಇದು ಇನ್ನೊಂದು 2 ಡೇಸಲ್ಲಿ ಎಲ್ಲ ಮಾಹಿತಿನ ಕೊಡಿ ಅಂತ CM ಅವ್ರು ಕೇಳಿದ್ದಾರೆ. ಇವತ್ತಿನ ಪ್ರಜಾವಾಣಿ ಪೇಪರಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಾವೆಲ್ಲ ಪ್ರಜಾವಾಣಿ ಪೇಪರ್ನ ರೆಫರ್ ಮಾಡಿ, ಅಲ್ಲಿ ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸೊ ರೀಸೆಂಟಾಗಿ ಎಷ್ಟು ಹುದ್ದೆಗಳಿಗೆ ಏನೋ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ, 1842 ಜನನ ಫಿಲ್ ಮಾಡಿಕೊಂಡಿದ್ದರು. ಮತ್ತು ಇದೇ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಹೊಸ ನೋಟಿಫಿಕೇಷನ್ ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಯಾಕಂದರೆ ಅದು ತುಂಬ ದಿನಗಳಿಂದ ಮಾತಾಡ್ಕೊಂಡು ಬರ್ತಾಯಿದ್ರು, ಕಾಲೇಜುಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಫಿಲ್ ಮಾಡಬೇಕು ಅಂತ. ಸೊ ಯಾರೆಲ್ಲ Ksetನ ಕ್ಲಿಯರ್ ಮಾಡ್ಕೊಂಡಿದ್ದೀರಿ, ದಯವಿಟ್ಟು ಅಪ್ಲಿಕೇಶನ್ ನೋಟಿಫಿಕೇಷನ್ ಆಗೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. Thank you, all the best. Keep watching and keep supporting. Thank you.